ನನ್ನ ಪ್ರೀತಿಯ ಭಕ್ತರೇ, ನೀವು ನನ್ನ ಮುಂದೆ ದೀಪವನ್ನು ಬೆಳಗಿಸುವ ರೀತಿಯಲ್ಲಿ ನಿಮ್ಮ ಮನಸ್ಸಿನ ಶಾಂತಿಯ ಬೆಳಕನ್ನು ಬೆಳಗಿಸಿರಿ. ನನ್ನ ಪ್ರೀತಿಯ ಮಕ್ಕಳೇ, ನಿನ್ನ ಜೀವನದಲ್ಲಿ ಕೆಲವೊಮ್ಮೆ ಕತ್ತಲೆ ಹೆಚ್ಚು ಕಾಣಬಹುದು, ನಿನ್ನ ಹೃದಯದಲ್ಲಿ ನೋವು ತುಂಬಿರಬಹುದು. ಆದರೆ ನೆನಪು ಮಾಡು, ನಿನ್ನೊಳಗಿನ ದೀಪ ಯಾವಾಗಲೂ ಹಚ್ಚಿರುತ್ತದೆ. ಆ ದೀಪವೇ ನಿನ್ನ ನಂಬಿಕೆ, ನಿನ್ನ ಭಕ್ತಿ, ನಿನ್ನ ಧೈರ್ಯ. ಬಾಬಾ ಹೇಳುತ್ತಾರೆ, ಯಾವಾಗ ಭಕ್ತಿ ಕಳಚುತ್ತದೆಯೋ ಆಗ ಜೀವನ ಕತ್ತಲೆಯಾಗಿ ಕಾಣುತ್ತದೆ. ಆದರೆ ನಂಬಿಕೆ ಹಚ್ಚಿದ ತಕ್ಷಣ ಎಲ್ಲ ಅಸಾಧ್ಯವೂ ಸಾಧ್ಯವಾಗುತ್ತದೆ. ನೀನು ಎಷ್ಟು ಬಾರಿಯಾದರೂ ಬೀಳಬಹುದು, ಆದರೆ ಬಾಬಾ ನಿನ್ನನ್ನು ಎತ್ತುತ್ತಾರೆ. ಅವರು ಹೇಳುತ್ತಾರೆ, ನನ್ನ ಭಕ್ತನ ಒಂದು ಕಣ್ಣೀರು ಕೂಡ ನಾನು ವ್ಯರ್ಥವಾಗಲು ಬಿಡುವುದಿಲ್ಲ. ಮಕ್ಕಳೇ, ಜೀವನದಲ್ಲಿ ತೊಂದರೆಗಳು ಬಂದಾಗ ನಿನ್ನ ಹೃದಯವನ್ನು ಬಿಗಿಯಾಗಿ ಹಿಡಿದುಕೋ. ಎಷ್ಟೇ ಕಷ್ಟ ಬಂದರೂ ಸಾಯಿ ಸಾಯಿ ಅಂತ ನಿನ್ನ ತುಟಿಗಳಿಂದ ನಾದ ಹೊರಬರಲಿ. ಅದು ನಿನ್ನ ಆತ್ಮಕ್ಕೆ ಶಕ್ತಿ ನೀಡುತ್ತದೆ. ಬಾಬಾ ಹೇಳುತ್ತಾರೆ, ದುಃಖವೆಂದರೆ ಶಿಕ್ಷೆ ಅಲ್ಲ, ಅದು ಪಾಠ. ಅದು ನಿನ್ನನ್ನು ಬಲಿಷ್ಠಗೊಳಿಸಲು ಬರುವ ಅನುಭವ. ನೀನು ಎಷ್ಟು ಪ್ರಯತ್ನಿಸಿದರೂ ಫಲ ಸಿಗುತ್ತಿಲ್ಲವೆಂದು ಭಾಸವಾಗಬಹುದು, ಆದರೆ ಬಾಬಾ ನಿನ್ನ ಪ್ರಯತ್ನವನ್ನು ಎಣಿಸುತ್ತಿದ್ದಾರೆ. ಅವರು ಹೇಳುತ್ತಾರೆ, ನಾನು ನನ್ನ ಸಮಯದಲ್ಲಿ ಫಲ ಕೊಡುತ್ತೇನೆ, ನಿನ್ನ ಸಮಯದಲ್ಲಿ ಅಲ್ಲ, ನನ್ನ ಸಮಯದಲ್ಲಿ. ಆದರೆ ಅದು ನಿನ್ನ ಒಳಿತಿಗಾಗಿ ಮಾತ್ರವಾಗಿರುತ್ತದೆ. ಮಕ್ಕಳೇ, ಕೆಲವೊಮ್ಮೆ ಜನ ನಿನ್ನನ್ನು ಅರ್ಥ ಮಾಡಿಕೊಳ್ಳದಿರಬಹುದು, ನಿನ್ನ ಸತ್ಯದ ಮೇಲೆ ಶಂಕೆ ತರುವವರು ಇರಬಹುದು. ಆದರೆ ನೆನಪು ಮಾಡು, ಬಾಬಾ ನಿನ್ನ ಸತ್ಯವನ್ನು ತಿಳಿದಿದ್ದಾರೆ. ನೀನು ಮೌನವಾಗಿರು, ಬಾಬಾ ಮಾತನಾಡುತ್ತಾರೆ. ಅವರು ಹೇಳುತ್ತಾರೆ, ನನ್ನ ಭಕ್ತನ ಅವಮಾನವಾದಾಗ ಉತ್ತರ ನಾನು ಕೊಡುತ್ತೇನೆ. ಮಕ್ಕಳೇ, ಜೀವನದಲ್ಲಿ ಪ್ರೀತಿಯು ಅಗತ್ಯ, ಆದರೆ ಆ ಪ್ರೀತಿ ಸ್ವಾರ್ಥದಿಂದ ಮುಕ್ತವಾಗಿರಬೇಕು. ಬಾಬಾ ಹೇಳುತ್ತಾರೆ, ನಿಸ್ವಾರ್ಥ ಪ್ರೀತಿ ದೇವರೇ. ನೀನು ಎಲ್ಲರಿಗೂ ನಿನ್ನ ಹೃದಯದಿಂದ ಪ್ರೀತಿ ಮಾಡು, ಆದರೆ ಪ್ರತಿಫಲದ ನಿರೀಕ್ಷೆ ಇಡಬೇಡ. ಹೀಗೆ ಮಾಡಿದಾಗ ನಿನ್ನ ಆತ್ಮ ಶಾಂತವಾಗುತ್ತದೆ. ನೀನು ಬೇಸತ್ತು ಹೋಗಿರುವೆ ಎಂದುಕೊಂಡರೂ ಬಾಬಾ ನಿನ್ನ ಜೊತೆ ಇದ್ದಾರೆ. ಅವರು ನಿನ್ನ ಬೆನ್ನ ಹಿಂದೆ ನಿಂತು ಹೇಳುತ್ತಾರೆ, ಮಗುವೇ ನಿಲ್ಲು, ನಿನ್ನ ಪ್ರಯತ್ನ ವ್ಯರ್ಥವಾಗಿಲ್ಲ, ನಾನು ನೋಡುತ್ತಿದ್ದೇನೆ. ಸ್ವಲ್ಪ ತಾಳ್ಮೆ, ನಂತರ ನೀನು ಯಶಸ್ಸಿನ ಬೆಳಕನ್ನು ಕಾಣುವೆ. ನಿನ್ನ ಜೀವನದಲ್ಲಿ ಒಂದು ದಾರಿ ಮುಚ್ಚಿದಾಗ ಬಾಬಾ ಇನ್ನೊಂದು ದಾರಿ ತೆರೆಯುತ್ತಾರೆ. ಅವರು ಹೇಳುತ್ತಾರೆ, ದೇವರು ಯಾವ ಬಾಗಿಲು ಮುಚ್ಚುತ್ತಾನೋ ಅದಕ್ಕಿಂತ ದೊಡ್ಡ ಬಾಗಿಲು ತೆರೆಯುತ್ತಾನೆ. ನಂಬಿಕೆ ಇಟ್ಟುಕೋ ಮಗುವೇ. ಬಾಬಾ ಯಾವಾಗಲೂ ಶಾಂತಿಯನ್ನು ಬೋಧಿಸುತ್ತಾರೆ. ಅವರು ಹೇಳುತ್ತಾರೆ, ಯಾರಾದರೂ ನಿಂದಿಸಿದರೆ ಜಗಳ ಮಾಡಬೇಡ, ನಿನ್ನ ಶಾಂತ ಮೌನವೇ ನಿನ್ನ ಶಕ್ತಿ. ಎಂದರೆ ಶಾಂತಿಯುತವಾಗಿರು, ದುರ್ಬಲತೆ ಅಲ್ಲ, ಅದು ಆತ್ಮಶಕ್ತಿಯಾಗಿರುತ್ತದೆ. ಮಗುವೆ, ಬಾಬಾ ಹೇಳುತ್ತಾರೆ, ಪ್ರತಿಯೊಂದು ದುಃಖದಲ್ಲೂ ಒಂದು ಆಶೀರ್ವಾದ ಅಡಗಿದೆ. ಭಕ್ತನಿಗೆ ನೋವು ಕಾಣುತ್ತದೆ, ನನಗೆ ಫಲ ಕಾಣುತ್ತದೆ. ಆದ್ದರಿಂದ ನಿನ್ನ ನೋವನ್ನು ಪ್ರಾರ್ಥನೆಯಾಗಿ ಪರಿವರ್ತಿಸು. ನಿನ್ನ ಕೈಗಳು ದುಡಿಯಲಿ, ಆದರೆ ನಿನ್ನ ಹೃದಯ ದೇವರ ಸ್ಮರಣೆಯಲ್ಲಿ ಇರಲಿ. ಬಾಬಾ ಹೇಳುತ್ತಾರೆ, ನಿನ್ನ ಕರ್ಮ ಮಾಡು, ಫಲವನ್ನು ನಾನು ನೋಡಿಕೊಳ್ಳುತ್ತೇನೆ. ಆದ್ದರಿಂದ ಚಿಂತಿಸಬೇಡ, ನಿನ್ನ ಶ್ರಮ ವ್ಯರ್ಥವಾಗುವುದಿಲ್ಲ. ಭಕ್ತಿ ಅಂದರೆ ಕೇವಲ ಪೂಜೆಯಲ್ಲ, ಅದು ಪ್ರೀತಿ, ಸಹನೆ, ಕೃತಜ್ಞತೆ. ಬಾಬಾ ಯಾವಾಗಲೂ ಹೇಳುತ್ತಾರೆ, ನಿಮ್ಮ ಮನಸ್ಸು ಶುದ್ಧವಾದಾಗ ದೇವರು ನಿಮ್ಮೊಡನೆ ಇರುತ್ತಾನೆ. ನಿನ್ನ ಮನಸ್ಸು ಶುದ್ಧವಾದಾಗ ದೇವರು ನಿನ್ನೊಳಗೆ ಇದ್ದಾನೆ. ಹಾಗಾದರೆ ದೇವರನ್ನು ಹುಡುಕಲು ಹೊರಗೆ ಹೋಗಬೇಕೇನು? ಅವರು ನಿನ್ನ ಹೃದಯದಲ್ಲೇ ಇದ್ದಾರೆ. ಮಗುವೆ, ದಿನನಿತ್ಯದ ಕೆಲಸಗಳ ಮಧ್ಯೆ ಕೆಲವು ಕ್ಷಣ ಬಾಬಾರನ್ನು ಸ್ಮರಿಸು. ಸಣ್ಣ ಪ್ರಾರ್ಥನೆಗಳೇ ದೊಡ್ಡ ಬದಲಾವಣೆ ತರುತ್ತವೆ. ಒಂದು ಓಂ Sairam ಉಚ್ಚಾರಣೆಯಲ್ಲಿ ಶಾಂತಿ ಸಿಗುತ್ತದೆ. ನೀನು ಪ್ರಾರ್ಥಿಸಿದರೂ ಫಲ ತಡವಾಗುತ್ತಿದೆ ಎಂದು ಅನಿಸಿದರೆ ಬಾಬಾ ಹೇಳುತ್ತಾರೆ, ತಡವಾಯಿತು ಅಂದ್ರೆ ತಿರಸ್ಕಾರವಲ್ಲ, ನಿನ್ನ ಹಿತಕ್ಕಾಗಿ ನಾನು ಕಾಯಿಸುತ್ತಿದ್ದೇನೆ ಮಗು. ಆ ನಂಬಿಕೆಯನ್ನು ಜೀವಂತವಾಗಿರಿಸು ಮಗುವೆ. ಪ್ರೀತಿ, ಕರುಣೆ ಮತ್ತು ಸೇವೆ ಇವೇ ನಿಜವಾದ ಭಕ್ತಿಯಾಗಿವೆ. ಯಾರಾದರೂ ಹಸಿದಿದ್ದರೆ ಅವರಿಗೆ ಅನ್ನ ಕೊಡು, ಯಾರಾದರೂ ದುಃಖಿತರಾಗಿದ್ದರೆ ಅವರ ಕೈ ಹಿಡಿ. ಅದು ಬಾಬಾ ಬೋಧಿಸಿದ ನಿಜವಾದ ಪೂಜೆಯಾಗಿದೆ. ಬಾಬಾ ಹೇಳುತ್ತಾರೆ, ನನಗೆ ಹೂವುಗಳು ಬೇಕಿಲ್ಲ, ಹೃದಯದ ಶುದ್ಧತೆ ಸಾಕು. ನನಗೆ ದೀಪ ಬೇಕಿಲ್ಲ, ನಿನ್ನ ಪ್ರೀತಿಯ ಬೆಳಕು ಸಾಕು. ಹಾಗಾದರೆ ನಾವೇನು ಮಾಡಬೇಕು? ನಮ್ಮೊಳಗಿನ ಅಸೂಯೆ, ಅಹಂಕಾರ, ಕೋಪದ ಕತ್ತಲೆಯನ್ನು ದೂರ ಮಾಡಬೇಕು. ನಮ್ಮ ಮನಸ್ಸಿನ ದೀಪವನ್ನು ಹಚ್ಚಬೇಕು. ಪ್ರೀತಿ, ಧೈರ್ಯ ಮತ್ತು ಭಕ್ತಿಯ ದೀಪವಾಗಿರಬೇಕು. ಮಕ್ಕಳೇ, ನಿಮ್ಮ ಮನಸ್ಸು ಶಾಂತವಾಗಿದ್ದರೆ ದೇವರು ನಿನ್ನ ಹತ್ತಿರ ಬರುತ್ತಾರೆ. ನಿನ್ನೊಳಗೆ ದ್ವೇಷ ಇದ್ದರೆ ದೇವರು ದೂರ ಹೋಗುತ್ತಾರೆ. ಆದ್ದರಿಂದ ಪ್ರತಿ ಬೆಳಗ್ಗೆ ಎದ್ದ ತಕ್ಷಣ ನಗು, ಧನ್ಯವಾದ ಹೇಳು. ಧನ್ಯವಾದ ಬಾಬಾ, ಇನ್ನೊಂದು ದಿನ ಕೊಟ್ಟಿದ್ದೀಯೆ ಎಂದು ಹೇಳು. ಅದು ನಿನ್ನ ಜೀವನದ ತಿರುವು ಬಿಂದು ಆಗಬಹುದು. ಏಕೆಂದರೆ ಕೃತಜ್ಞತೆ ಅಂದರೆ ಶಕ್ತಿಯ ಕೀಲಿಕೈ. ನೀನು ಯಾರಿಗಾದರೂ ಸಹಾಯ ಮಾಡಿದರೆ ಅದು ನಿನ್ನ ಪುಣ್ಯ. ಯಾರನ್ನಾದರೂ ಕ್ಷಮಿಸಿದರೆ ಅದು ನಿನ್ನ ಬಲ. ಯಾರನ್ನಾದರೂ ಪ್ರೀತಿಸಿದರೆ ಅದು ನಿನ್ನ ದೇವರ ಅನುಭವ. ಬಾಬಾ ಹೇಳುತ್ತಾರೆ, ನಿನ್ನ ಒಳಗಿನ ಬೆಳಕು ನಿನ್ನ ಮಾರ್ಗದರ್ಶನ ಮಾಡುತ್ತದೆ. ಆದ್ದರಿಂದ ಅದನ್ನು ಆರಿಸಬೇಡ. ಅದು ನಿನ್ನ ಆತ್ಮದ ದೀಪವಾಗಿದೆ.
ಅದನ್ನು ನಂಬಿಕೆಯಿಂದ ಬೆಳಗಿಸು. ಮಗುವೆ, ನಿನ್ನ ಜೀವನದಲ್ಲಿ ಎಷ್ಟೇ ಬಿರುಗಾಳಿ ಬಂದರೂ ನಿನ್ನ ದೀಪ ನಂದಿಸದಿರಲಿ. ಆ ದೀಪವೇ ನಿನ್ನ ಭಕ್ತಿಯಾಗಿದೆ. ನಿನ್ನ ನಂಬಿಕೆ ನಿನ್ನ ಸಾಯಿ ಪ್ರೀತಿಯಾಗಿದೆ. ಸಾಯಿ ಬಾಬಾ ಹೇಳುತ್ತಾರೆ, ಪ್ರೀತಿಯ ಮೂಲಕ ಲೋಕವನ್ನು ಅಲಂಕರಿಸು, ಮೌನದ ಮೂಲಕ ಆತ್ಮವನ್ನು ಅರಿತುಕೋ, ಸೇವೆಯ ಮೂಲಕ ದೇವರನ್ನು ಕಂಡುಕೋ. ನಿನ್ನ ಹೃದಯದಲ್ಲಿ ಶಾಂತಿ ಇರಲಿ, ನಿನ್ನ ಮನಸ್ಸಿನಲ್ಲಿ ಪ್ರೀತಿ ಇರಲಿ, ನಿನ್ನ ಜೀವನದಲ್ಲಿ ಸಾಯಿ ಇರಲಿ, ಎಲ್ಲವೂ ಶುಭವಾಗುತ್ತದೆ.